ಅವ್ರಿಗೆ ಆಸೆ ಇತ್ತು ನೀವು ಹೀರೋ ಆಗಬೇಕು ಅಂತ ಹೇಳಿ. ಸೊ ಇವತ್ತು ಫೈನಲಿ ಅದು ಅವ್ರ ಆಸೆ ಈಡೇರಿದೆ. 100% ಅವರು ಕೂಡ ನನ್ನ ಮಗ 9ನೇ ತಾರೀಕಿನಲ್ಲಿ ಬೆಳ್ಳಿ ತೆರೆಯ ಮೇಲೆ ನಾವು ನೋಡುವಂಥ ಆಸೆ ಈಡೇರ್ತಾ ಇದೆ ಅಂತ ಅವರು ಕೂಡ ಖುಷಿಲಿರ್ತಾರೆ. ಅವ್ರ ಕಣ್ಣುಗಳಲ್ಲಿ ಆ ಖುಷಿನ ನೀವು ನೋಡಿದಾಗ ನೀವು ಯಾವ ರೀತಿ ಸಂಭ್ರಮಿಸ್ತೀರಾ ಅಂತೇಳಿ. ತಂದೆ ತಾಯಿ ಅಂತ ಬಂದಾಗ ತುಂಬ ನಮಗೆ ಅವರು ಒಂದಲ್ಲ ಒಂದು ರೀತಿಯಲ್ಲಿ ಎಲ್ಲವನ್ನೂ ತ್ಯಾಗ ಮಾಡಿರ್ತಾರೆ. ಸೊ ಅವ್ರು ನೆನ್ಪು ಮಾಡ್ಕೊಳ್ಳೋದಾದ್ರೆ
ಇಲ್ಲ, ಏನಂದರೆ ಜೀವನದಲ್ಲಿ ತಂದೆ ತಾಯಿ ಋಣ ಹೇಗೆ ತೀರಿಸ್ಬೋದು ನೀವು, ಆಯಿತಾ?
ಸಾಧ್ಯನೇ ಇಲ್ಲ.
ಹೆಂಗೆ ತೀರ್ಸೋಕ್ಕಾಗತ್ತೆ? ಸಾಧ್ಯ ಸಾಧ್ಯ ಅಲ್ವಾ?
ಏನು ಸಾಧನೆ ಮಾಡೋದ್ರ ಮೂಲಕ.
ಸಾಧನೆ ಅವ್ರು ಖುಷಿ ಪಡಿಸೋ ಮೂಲಕ ಅಷ್ಟೇ.
ಅಷ್ಟೇ ಅಷ್ಟೇ
ಅದು ಬಿಟ್ಟರೆ ನೀವು ಇನ್ನೇನು ಮಾಡೋಕ್ಕಾಗುತ್ತೆ?
ಅಷ್ಟೇ.
ನೀವು ಅವ್ರಿಗೆ ಏನೇ ಎಷ್ಟೇ ಎಷ್ಟು ಕೋಟಿ ದುಡ್ಡು ಏನೇ ಮಾಡಿದ್ರು ಅವ್ರು ಫೈನಲಿ ಖುಷಿಯಾಗಿರಬೇಕು.
ಹೌದು.
ಕೆಲವರು ಕೋಟಿಗಟ್ಟಲೆ ದುಡ್ಡು ಇಟ್ಕೊಂಡು ತಂದೆ ತಾಯಿನ ನಾನು ತೊಗೊಳ್ಳಿ ನಿಮ್ಗೊಂದು 10 ಕೋಟಿ, ನೀವು ಆರಾಮಾಗಿ ಮನೇಲಿರಿ, ನೀವು ನಾವು ಬೇರೆ ಕಡೆ ಎಲ್ಲೋ ಆರಾಮಾಗಿರ್ತೀವಿ ಅಂತ ಮಕ್ಕಳು ದೂರ ಹೋದಾಗ ಅವ್ರ ಮಕ್ಳ ಜೊತೆ ಇರೋಕೆ ಖುಷಿ ಪಡ್ತಾರೆ, ಇಲ್ಲ 10 ಕೋಟಿ ಇದೆ ಅಂತ ಅಂದ್ಕೊಂಡು ಖುಷಿ ಪಡ್ತಾರೆ?
ಹ್ಮ್. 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 ಮಕ್ಕಳು.
ಮಕ್ಕಳು ಜೊತೆಗಿದ್ರೇ ಅವರಿಗೆ, ಅಂದರೆ ಬಂದು ಮಾತಾಡ್ಸ್ಕೊಂಡು ಖುಷಿ ಖುಷಿಯಾಗಿದ್ರೇ ಅವ್ರಿಗೆ ಖುಷಿ ಆಗುತ್ತೆ. ಅಂದರೆ ಅವ್ರ ಮಕ್ಕಳು ಬೆಳವಣಿಗೆಯಲ್ಲಿ ಅವ್ರು ಖುಷಿ ಕಾಣ್ತಾ ಇರ್ತಾರೆ ತಂದೆ ತಾಯಿ ಯಾವತ್ತೂ.
ಹೌದು.
ಸೊ ಹಾಗಾಗಿ ಅವ್ರನ್ನ ಖುಷಿ ಪಡಿಸೋದು ಹೇಗೆ ಅಂತಂದರೆ ನಾನು ಒಳ್ಳೆ ಕೆಲಸಗಳನ್ನ ಮಾಡಿದ್ರೆ ಮಾತ್ರ.
ಹ್ಮ್.
ಸೊ ಹಾಗಾಗಿ ಪ್ರಯತ್ನಗಳು ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಅಷ್ಟೆ.
ಹ್ಮ್. ಓಕೆ. ಈ ಗಾಸಿಪ್‌ಗಳನ್ನ, ಕಾಲೆಳೆಯೋರನ್ನ ಅಥವಾ ಇನ್ನೊಂದೇನೋ ಸ್ಪ್ರೆಡ್ ಮಾಡೋರನ್ನೆಲ್ಲ ಗಮನಿಸಿದ್ದೀರಾ? ಅದನ್ನೆಲ್ಲ ಯಾವ ರೀತಿ ಈಸಿಯಾಗಿ ತಗೊಳ್ತೀರಾ ಅಂತೇಳಿ. ಇವಾಗ ನಮ್ಗಳನ್ನೇ ಬಿಡಲ್ಲ, ನಾರ್ಮಲಾಗಿ ನಮ್ಗಳನ್ನೇ ಬಿಡಲ್ಲ, ನಮ್ಗಳಿಗೆ ಏನೇನೋ ಕಮೆಂಟ್‌ಗಳು ಏನೇನೋ ಮಾಡ್ತಾರೆ. ಸೊ ಅಂಥದ್ರಲ್ಲಿ ನೀವು ಸ್ಟಾರ್‌ಗಳು ಅಂತ ಬಂದಾಗ, ಸೆಲೆಬ್ರಿಟಿಗಳಂತ ಬಂದಾಗ ಸ್ವಲ್ಪ ಜಾಸ್ತಿನೇ ಇರುತ್ತೆ. ನೀವು ಕೂಡ ಮಾನಸಿಕವಾಗಿ ರೆಡಿ ಇರಬೇಕು ಏನು ಬಂದರೂ ಸ್ವೀಕಾರ ಮಾಡೋದಕ್ಕೆ. ಆ ಸಂದರ್ಭನೆಲ್ಲ ನೀವು ಯಾವ ರೀತಿ ಸ್ವೀಕಾರ ಮಾಡ್ತೀರಾ ಅಂತ ಹೇಳಿ?
ನಾವು ಕಾಲ ಬದಲಾಗಿದೆ ಇವಾಗ. ಮುಂಚೆ ಏನೇ ಆದಾಗ್ಲೂ ಅದು ಅವ್ರವ್ರು ಮಾತಾಡ್ಕೊಳ್ಳೋರು, ಅವ್ರವ್ರು ಸುಮ್ಮನಾಗ್ಬಿಡೋರು.
ಹ್ಮ್. ಹ್ಮ್.
ಬಟ್ ಈಗ ಸೋಷಿಯಲ್ ಮೀಡಿಯಾ ಬಂದುಬಿಟ್ಟು it's Like open, ನೀವು ಯಾರು ಏನು ಬೇಕಾದ್ರೂ ಹೇಳ್ಬೋದು, ಎಷ್ಟು ಕೆಟ್ಟದಾಗಬೇಕಾದ್ರೂ ಅಶ್ಲೀಲವಾಗಿ ಬೇಕಾದರೂ ಕಮೆಂಟ್ ಮಾಡ್ಬೋದು, ಯಾರನ್ನೂ ಯಾರೂ ತಡೆಯೋಕ್ಕಾಗೋದಿಲ್ಲ.
hmm. ಹ್ಮ್. ಹ್ಮ್. ಹೌದು.
ಸೊ ನಾವು ಈ ಟೈಮ್ ಝೋನಲ್ಲಿ ಹುಟ್ಬಿಟ್ಟಿದ್ದೀನಿ. ಈ time period of the earth ಏನು ಇದೆ ಸಾವಿರಾರು ಲಕ್ಷಾಂತರ ವರ್ಷಗಳಿಂದ ನಾವು ಈ ಜನ್ಮದಲ್ಲಿ ಹುಟ್ಟುಬಿಟ್ಟಿದ್ದೀವಿ, ಏನೂ ಮಾಡೋಕ್ಕಾಗಲ್ಲ, ನಾವು ಅನುಭವಿಸ್ಲೇಬೇಕು.
ಹ್ಮ್. ಹ್ಮ್. ಹ್ಮ್.
So take it easy.
ಹ್ಮ್.
So ನೀವು ನಿಮಗೆ ಕಮೆಂಟ್ ಮಾಡ್ತಾ ಇದ್ದಾರೆ ಕೆಟ್ಟದಾಗಿ ಅಂತಂದರೆ ನೀವು ಬೆಳೀತಾ ಇದ್ದೀರಾ ಅಂತ ಅರ್ಥ.
ಸಾಧ್ಯನಾ ಅದು?
You have to feel good.
hmm. ಹ್ಮ್.
ಎಲ್ಲರಿಗೂ ಬ್ಯಾಡ್ ಕಮೆಂಟ್ ಮಾಡಲ್ಲ, ಎಲ್ಲರಿಗೂ ಟ್ರಾಲ್ಸ್ ಮಾಡಲ್ಲ.
ಹೌದು.
ನಿಮ್ಗೆ ಅದು ಆಗ್ತಿದೆ ಅಂತಂದರೆ ನೀವು ಸಾಧನೆ ಮಾಡ್ತಾ ಇದ್ದೀರಾ ಅಂತ ಅರ್ಥ ಅಷ್ಟೆ.
Super super. ಸೂತ್ರಧಾರಿಗೆ ಬರೋಣ. ಸೂತ್ರಧಾರಿ ನಿಮಗೆ ಎಷ್ಟು ಸ್ಪೆಷಲ್ಲು ಆ್ಯಂಡ್ ಸೂತ್ರಧಾರಿ ಅಂತ ಬಂದಾಗ ಯಾವ್ದಾದ್ರು ಒಂದು ವಿಚಾರ ನೆನಪಿನಲ್ಲಿ ಉಳಿಯುತ್ತೆ ಗುರು, ಯಾವತ್ತೂ ಮರೆಯೋದಿಲ್ಲ ನನಗೆ ಅಂತ ಇದ್ರೆ ಅದನ್ನ Zee Kannada News ಮೂಲಕ ಶೇರ್ ಮಾಡಿ ಅಂತ ಹೇಳಿ.
ಸೂತ್ರಧಾರಿ
ಏನೇ ಆದ್ರೂ ಕೂಡ ಒಂದು ಏನೋ ಒಂದು ವಿಚಾರ ಇದ್ರೆ ಹೇಳ್ಕೋಬೇಕು, ಸೆಟ್ಟಲ್ ಆಗಿರ್ಬೋದು ಅಥವಾ ಇನ್ನೆಲ್ಲೋ ಏನೋ ಒಂದು ಅಂಶ.
ಸೊ ಸೂತ್ರಧಾರಿ ಆ್ಯಕ್ಚುಲಿ ಒಂದು ನಮ್ಮ ತಂಡದವರು ತುಂಬ ಶ್ರದ್ಧೆಯಿಂದ ಮಾಡಿರೋಂಥ ಸಿನಿಮಾ.
ಹ್ಮ್.
ಇಲ್ಲೇನಾಗುತ್ತೆ ಅಂದರೆ ಸಿನಿಮಾ ಇಂಡಸ್ಟ್ರಿಲಿ ಒಳ್ಳೆ ಟ್ಯಾಲೆಂಟೆಡ್ ಡೈರೆಕ್ಟರ್ಗೆ ಒಳ್ಳೆ ಪ್ರೊಡ್ಯೂಸರ್ ಸಿಗಲ್ಲ, ಒಳ್ಳೆ ಪ್ರೊಡ್ಯೂಸರ್ಗೆ ಒಳ್ಳೆ ಟ್ಯಾಲೆಂಟ್ ಇರೋ ಡೈರೆಕ್ಟ್ರು ಸಿಗಲ್ಲ.
ಹ್ಮ್. ಹ್ಮ್.
ಸೊ ಏನಾಗುತ್ತೆ, ಸೊ ಅದೆಲ್ಲೋ ಒಂದು ಕಡೆ ಇಂಬ್ಯಾಲೆನ್ಸ್ ಆಗಿ ಹೋಗ್ತಾಯಿದೆ. ಬಟ್ ನಮ್ಮ ಸೂತ್ರಧಾರಿ ಸಿನಿಮಾ ಹಂಗಲ್ಲ.
ಹ್ಮ್.
ನಮ್ಮ ಪ್ರೊಡ್ಯೂಸರು ತುಂಬ ಟ್ಯಾಲೆಂಟೆಡ್ ಇದ್ದಾರೆ ಆ್ಯಂಡ್ ನಮ್ಮ ಡೈರೆಕ್ಟ್ರು ಒಳ್ಳೆ ಟ್ಯಾಲೆಂಟೆಡ್ ಇದ್ದಾರೆ.
ಹ್ಮ್. ಹ್ಮ್.
ನಮ್ಮ ಪ್ರೊಡ್ಯೂಸರ್ಗೆ ಡೈರೆಕ್ಷನಲ್ಲಿ ಒಳ್ಳೆ ನಾಲೆಡ್ಜ್ ಇದೆ.
ಹ್ಮ್.
ಸೊ ಹಾಗಾಗಿ ಟೆಕ್ನಿಕಲಿ ತುಂಬ ಸ್ಟ್ರಾಂಗ್ ಆಗಿರುವಂಥ ಒಂದು ಸಿನಿಮಾ.
ಹ್ಮ್.
ಕತೆ ಮೇಲೆ ತುಂಬ ಕಾನ್ಸಂಟ್ರೇಟ್ ಮಾಡಿದ್ದಾರೆ.
ಹ್ಮ್.
ಈ ಹೊಸದಾಗಿ ಬರ್ತಿರುವಂಥ ಲೈಟಿಂಗ್ ಪ್ಯಾಟರ್ನ್ ಅದು ಇದು ಅದೆಲ್ಲ ಜಾಸ್ತಿ ಗಮನದಲ್ಲಿ ಇಟ್ಕೊಂಡಿಲ್ಲ.
ಹ್ಮ್.
ರಿಯಲಿಸ್ಟಿಕ್ಕಾಗಿ ಕತೆ ಹೇಗೆ ಕಾಣಿಸುತ್ತೆ ಆ ಥರ ಹೋಗಿದ್ದಾರೆ ಕಥೆಯಲ್ಲಿ.
ಹ್ಮ್.
ಮ್ಯೂಸಿಕ್ ಡಿರೆಕ್ಷನ್ ನಾನು ಮಾಡಿದ್ದೀನಿ, ತುಂಬ ಖುಷಿ ಆಯಿತು ಮ್ಯೂಸಿಕ್ ಮಾಡೋಕ್ಕೆ. ಯಾಕಂದರೆ ನನ್ನನ್ನೇ ನಾನು ನೋಡಿಕೊಂಡು ಒಂದು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಮಾಡೋದಿದೆಯಲ್ಲ, ಅದು ಬೇರೆಯೇ ಮಜಾ.
ಹ್ಮ್.
ಅದು ಬೇರೆ ಆ್ಯಕ್ಟ್ರುಗಳಿಗೇ ನಾವು ಅಷ್ಟು ಖುಷಿಯಿಂದ ನಾವು ಮ್ಯೂಸಿಕ್ ಮಾಡ್ತೀವಿ.
ಓಕೆ. ಹ್ಮ್.
ಇನ್ನು ನನಗೆ ನಾನು ಮಾಡ್ಕೋಬೇಕು ಅಂತ ಮ್ಯೂಸಿಕ್ ಮಾಡಬೇಕು ಅಂತಂದಾಗ ಅದು ತುಂಬ ಜಾಸ್ತಿ ಶ್ರಮ, ಇನ್ನೂ ಹೆಚ್ಚಿನ ಶ್ರಮ ಹಾಕಿದ್ದೀನಿ.
ಹ್ಮ್. ಹ್ಮ್.
ಅಂದರೆ ಬೇರೆಯವ್ರಿಗೆ ಹಾಕಲ್ಲ ಅಂತಲ್ಲ, ಹೆಚ್ಚಿನ ಶ್ರಮ ಹಾಕಲ್ಲ ಅಂತಲ್ಲ, ಬಟ್ ಏನೋ ಅದು ನಮಗೆ ನಾವು ಮಾಡ್ಕೋಬೇಕಾದ್ರೆ ಸ್ವಲ್ಪ ಜಾಸ್ತಿ ಮಾಡ್ಕೊತೀವಲ್ಲ, ಸೊ ಹಾಗಾಗಿ ಸೊ ಮೇ 9ನೇ ತಾರೀಕು ದಯವಿಟ್ಟು ಬಂದು ಸಿನಿಮಾ ನೋಡಿ.
ಹ್ಮ್. ಹ್ಮ್. ಹ್ಮ್.
ತುಂಬ ಶ್ರಮಪಟ್ಟು ಒಂದು ಭಕ್ತಿಯಿಂದ ಮಾಡಿರುವಂಥ ಸಿನಿಮಾ, ಅಂದರೆ ಭಯ ಭಕ್ತಿ ಇಟ್ಕೊಂಡು ಮಾಡಿರುವಂಥ ಸಿನಿಮಾ ಗೆಲ್ಲಬೇಕು ಅಂತ ಅಂದ್ಕೊಂಡು ಮಾಡಿದ್ದೀವಿ.
ಹೌದು.
ಬಂದು ದಯವಿಟ್ಟು ಆಶೀರ್ವಾದ ಮಾಡಿ. ಮೇ 9ನೇ ತಾರೀಕು ಸೂತ್ರಧಾರಿ ರಿಲೀಸ್ ಆಗ್ತದೆ.
ಹಾಡು ಹೇಳ್ಬೇಡಿ, ಡ್ಯಾಶ್.